ಉಚ್ಚಾಟನೆ ಮಾಡೋದಕ್ಕೆ ರಾಜ್ಯ ನಾಯಕರಾದಂಥ ನಮ್ಮ ಪಾರ್ಟಿ ಅಧ್ಯಕ್ಷರಾದ ಕುಮಾರಸ್ವಾಮಿ ಅವರ ಆದೇಶದ ಮುಖಾಂತರ ಪತ್ರ ಕೊಟ್ಟಿದ್ದಾಗಿದೆ. ನಾವು ಕಳಿಸಿದ್ದೀವಿ. ಅವ್ರನ್ನ ಉಚ್ಚಾಟನೆ ಪಾರ್ಟಿಯಿಂದ ಮಾಡಾಗಿದೆ ಅವ್ರನ್ನ. ಅದ್ರ ಜೊತೆಗೆ ನಾವು ಇವತ್ತು ಯಾಕೆ ಈ ಥರ ನಮಗೆ ಅನ್ಯಾಯ ಆಗಿದೆ ಅಂತೇಳಿ DC ಕೋರ್ಟ್ನಲ್ಲಿ ಕೇಸ್ ಆಗೋಕ್ಕೆ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಿದ್ದೀವಿ. ಅದರ ಕೇಸಿಗೆ ಡೇಟು ಇನ್ನೂ ಕೊಟ್ಟಿಲ್ಲ. ಡೇಟ್ DC ಅವ್ರು ಡೇಟ್ ಕೊಡಬೇಕು. ಆ ಡೇಟ್ ಕೊಟ್ಟರೆ ಗೊತ್ತಾಗುತ್ತೆ. ಉಚ್ಚಾಟನೆ ಅಂತೂ ಮಾಡಿದ್ದೀವಿ. ಮಠಬಾಪನೂ ವೀಣಾರಾಮ್ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದೀವಿ.
ಇನ್ನ ಕೇಸ್ ಹಾಕಿಲ್ವಾ ಸರ್?
ಇನ್ನ ಡಾಕ್ಯುಮೆಂಟ್ಸ್, ಕೆಲವು ಡಾಕ್ಯುಮೆಂಟ್ಸ್ ಬೇಕು ಅಂದ್ರೆ ರೆಡಿ ಮಾಡ್ತಾವ್ರೆ. ಕೊಟ್ಟಿದ್ದೀವಿ ಪ್ರಸಾದ್ಗೆ ಅನ್ನೋರಿಗೆ, ಮಾಡ್ತಾ ಇದ್ದಾರೆ.
ನಮ್ಮ JDS ಪಕ್ಷದ ಜಿಲ್ಲಾಧ್ಯಕ್ಷರು ಅಂತಾರೆ ಅವರು, ಖಂಡಿತವಾಗ್ಲೂ ಕೂಡ ಅವರು ಹಂಗಾಮಿ ಜಿಲ್ಲಾಧ್ಯಕ್ಷರು. ಇದು ಯಾರಿಗೂ ಕೂಡ ಗೊತ್ತಿಲ್ಲ. ನಿನ್ನೆ ಸುಳ್ಳು ಹೇಳಿಕೆಗಳನ್ನು, ಬಾಲಿಶ ಹೇಳಿಕೆಗಳನ್ನು ಹಂಗಾಮಿ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮುಕ್ತಾ ಮುನಿಯಪ್ಪ ಅವರು ಹೇಳಿರ್ತಕ್ಕಂಥದ್ದು. ರಾಜಕೀಯ ಇರಲಿ ಹೋಗ್ಲಿ, ರಾಜಕೀಯ ಬೇಕಂದ್ರೆ ರಾಜಕೀಯ ಮಾಡ್ತೀವಿ, ಇಲ್ಲಾಂದ್ರೆ ನಾವು ಮನೇಲಿ ಇರ್ತೀವಿ. ಇವ್ರ ಥರ ನಾವು ರಾಜಕೀಯ ಮಾಡಿಕೊಂಡು ಜೀವನ ಮಾಡೋಕ್ಕೆ ನಾವು ಬಂದಿರೋರಲ್ಲ. ಮುಕ್ತಾ ಮುನಿಯಪ್ಪ ಅವರು ಹಂಗಾಮಿ ಜಿಲ್ಲಾಧ್ಯಕ್ಷರು ಇವತ್ತು ಇಡೀ ಕ್ಷೇತ್ರದ ಜನತೆಗೆ ದಿಕ್ಕು ತಪ್ಪಿಸಕ್ಕಂಥ ಕೆಲಸ ಏನು ಮಾಡ್ತಾ ಇದ್ದಾರೆ, ಅವ್ರನ್ನ ಉಚ್ಚಾಟನೆ ಮಾಡಿದ್ವಿ, ಪಕ್ಷಾಂತರ ನಿಷೇಧ ಕಾಯ್ದೆಯಲ್ಲಿ ಕೇಸ್ ಹಾಕಿದ್ದೀವಿ, ಡೇಟ್ ಬರ್ತದೆ ಅದು ಇದು ಅಂತ ಬಿಟ್ಟು ಹೇಳ್ತಾ ಇದ್ದಾರಲ್ಲ ಅವರು, ಇದು ಶುದ್ಧ ಸುಳ್ಳು. ಅವ್ರು ಹೇಳ್ತಾರೆ ಕುಮಾರಣ್ಣವರು ಆದೇಶ ಮಾಡಿದ್ದಾರೆ, ಆ ಆದೇಶದ ಮೇಲೆ ಇವ್ರನ್ನ ಉಚ್ಚಾಟನೆ ಮಾಡಿದ್ದೀವಿ ಅಂತೇಳಿ. ಕುಮಾರಣ್ಣವರು ಉಚ್ಚಾಟನೆ ಮಾಡಬೇಕಾದ್ರೆ ನನ್ನ ಪಕ್ಷ ಏನಿದೆ, ನನ್ನ ಮಾತೃ ಪಕ್ಷ JDS ಪಕ್ಷ ಏನಿದೆ, ಆ JDS ಪಕ್ಷದ ಮಾತೃ ಪಕ್ಷದ ಒಂದು ಏನು JP ಭವನಕ್ಕೆ ನಾನು ಫೋನ್ ಮಾಡಿ ಮೆಸೇಜ್ ತಗೊಂಡಿದ್ದೀನಿ, ಇಲ್ಲ ಯಾವುದೇ ರೀತಿ ಆ ರೀತಿ ಮಾಡಿಲ್ಲ ಅಂತ ಹೇಳ್ತಾರೆ ಅಲ್ಲಿ. ಮತ್ತೆ ಅದೇ ರೀತಿ ನಮ್ಮ MLC ಅವರಾದಂತಹ ಸನ್ಮಾನ್ಯ ತಿಪ್ಪೇಸ್ವಾಮಿ ಅಣ್ಣವರು, ಅವ್ರಿಗೆ ಫೋನ್ ಮಾಡ್ತೀನಿ, ಫೋನ್ ಲಿಫ್ಟ್ ಮಾಡಲ್ಲ, ಮತ್ತೆ ಅವರೇ ಮಾಡ್ತಾರೆ ಫೋನ್ ನನಗೆ, ಹೇಳಿ ಮಠಮಪ್ಪ ಅಂತೇಳಿ. ಅವ್ರಿಗೆ ಸರ್ ಹಿಂಗೆ ಹಿಂಗೆ ಈ ಥರ ಏನೋ ಗೊತ್ತಾಗ್ತಾ ಇದೆ ಮಾಹಿತಿ ಅಂತ ಹೇಳಿದ್ರೆ, ಇಲ್ಲ ಆ ರೀತಿ ಯಾವುದೇ ರೀತಿಯಲ್ಲೂ ಕೂಡ ನಾವು ಆ ನಿರ್ಧಾರ ತಗೊಂಡಿಲ್ಲ, ನಾನು ಬೆಳಗಾಮಲ್ಲಿದ್ದೀನಿ ಸೆಷನ್ನಲ್ಲಿ, ಆ ನಿರ್ಧಾರ ನಾನು ತಗೊಂಡಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ರೀತಿ ಏನೋ ಯಾವುದೋ 6 ತಿಂಗಳಿಗೋ 3 ತಿಂಗಳಿಗೋ ಒಂದ್ಸಾರಿ ಕಾಣಿಸ್ಕೊಂಡು ಮೀಡಿಯಾಗಳ ಮುಂದೆ ಏನೋ ತೆವಲ್ಗೋಸ್ಕರ ಏನೋ ಒಂಥರ ಮಾತಾಡತಕ್ಕಂಥದ್ದನ್ನು ದಯವಿಟ್ಟು ತಾವು ಬಿಡಬೇಕು. ಪಕ್ಷ ಸಂಘಟನೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು ತಾವು ಮಾರ್ಗದರ್ಶನ ಕೊಡಿ. ನೀವು ಹಂಗಾಮಿ ಜಿಲ್ಲಾಧ್ಯಕ್ಷರಾಗಿದ್ದೀರಾ, ಆ ರೀತಿ ನಾವು ಕೆಲಸ ಮಾಡೋದಕ್ಕೆ ನಾವೆಲ್ಲರೂ ಕೂಡ ತಯಾರಾಗಿದ್ದೀವಿ. ಎಲ್ಲ ಸಮುದಾಯಗಳನ್ನು ವಿಶ್ವಾಸಕ್ಕೆ ತಗೊಂಡು ಹೋಗ್ತಕ್ಕಂಥ ಫಸ್ಟ್ ಮೊದಲ ಕೆಲಸನ ನೀವು ಮಾಡಿ. ನಮ್ಮ ಕುಮಾರಣ್ಣವರು ದೇವೇಗೌಡರ ಥರ ನಿಮ್ಮ ಒಂದು ಇದನ್ನ ಬಿಟ್ಟುಬಿಟ್ಟು ಎಲ್ಲ ಸಮುದಾಯಗಳನ್ನ ಫಸ್ಟ್ ಪರಿಗಣನೆಗೆ ತಗೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ರಿ. ಪಕ್ಷ ಬೆಳೀತದೆ. ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ನಾವು, ನಾವೇನು ಮುಖಂಡರುಗಳಲ್ಲ, ನಾಯಕರಲ್ಲ, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ನಾವು. ನೀವು ಫಸ್ಟ್ ಎಲ್ಲ ಸಮುದಾಯಗಳನ್ನ ವಿಶ್ವಾಸಕ್ಕೆ ತಗೊಂಡ್ರೆ ನಮ್ಮ JDS ಪಕ್ಷ ಬೆಳೀತದೆ. ನಮ್ಮ ಕುಮಾರಣ್ಣವರು, ದೇವೇಗೌಡರು ಮತ್ತು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರ ಒಂದು ಹೆಸರು ಉಳಿತದೆ. ಹಾಗಾಗಿ ನಿಮ್ಮಂಥವರಿಂದ ಇವತ್ತು ಈ ಪಕ್ಷ ಈ ಮಟ್ಟಕ್ಕೆ ಇಳಿದಿದೆ, ಇದಕ್ಕೆ ತುಂಬ ನಮ್ಗೆ ನೋವಾಗ್ತಾ ಇದೆ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲ ಮಾಧ್ಯಮಗಳ ಮುಖಾಂತರ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ JDS ಪಕ್ಷದ ಜಿಲ್ಲಾಧ್ಯಕ್ಷರು ಅಂತಾರೆ ಅವರು, ಖಂಡಿತವಾಗ್ಲೂ ಕೂಡ ಅವರು ಹಂಗಾಮಿ ಜಿಲ್ಲಾಧ್ಯಕ್ಷರು. ಇದು ಯಾರಿಗೂ ಕೂಡ ಗೊತ್ತಿಲ್ಲ, ಇದು ಯಾರಿಗೂ ಗೊತ್ತಿಲ್ಲ, ಅದು ನನಗೆ ಗೊತ್ತು. ನೀವು ದಯವಿಟ್ಟು ಅವರ ಲೆಟ್ರೇಟ್ನ ಒಂದ್ಸಾರಿ ತರಿಸ್ಕೊಂಡು ತರಿಸ್ಕೊಳ್ರಿ, ಅವ್ರನ್ನ ವಾಟ್ಸಪ್ಪಲ್ಲಿ ತರಿಸ್ಕೊಳ್ರಿ. ಅವರು ಹಂಗಾಮಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು. ಆ ಹಂಗಾಮಿ ಜಿಲ್ಲಾಧ್ಯಕ್ಷರು ಅವ್ರು ಆಗಬೇಕಾದ್ರೆ ನನ್ನ ಹಾಗೂ ನಿಷ್ಠಾವಂತ ಚಿಕ್ಕಬಳ್ಳಾಪುರ ಪಕ್ಷದ ಕಾರ್ಯಕರ್ತರ ಶ್ರಮ ಇದೆ. ನಾವು ಅವತ್ತು ಯಾವುದೋ ಒಂದು ದಿಕ್ಕಿನಲ್ಲಿ ಒಂದು ಹೋರಾಟ ಮಾಡಿದ್ವಿ, ಪಕ್ಷದ ಸಂಘಟನೆ ಆಗ್ತಾ ಇಲ್ಲ ಅಂತ ಬಿಟ್ಟು. ಆ ನಿಟ್ಟಿನಲ್ಲಿ ನಾವು ಅವಿರತವಾಗಿ ಹೋರಾಟ ಮಾಡ್ತಾ ಇದ್ದಾಗ ಎಲ್ಲರೂ ಮಾಧ್ಯಮ, ಪತ್ರಿಕಾ ಮಾಧ್ಯಮಗಳು ಎಲ್ರಿಗೂ ಕೂಡ ಗೊತ್ತಿದೆ. ಆದರೆ ಅವತ್ತು ನಾವು ಹೋರಾಟ ಮಾಡಿದ ಪ್ರತಿಫಲವಾಗಿ ಇವರನ್ನು ನಮ್ಮ ನಾಯಕರಾಗಿರ್ತಕ್ಕಂಥ ಕುಮಾರಣ್ಣವರು ಹಂಗಾಮಿ ಜಿಲ್ಲಾಧ್ಯಕ್ಷರನ್ನಾಗಿ ನಮ್ಮ ಪಕ್ಷದಲ್ಲಿ ಮಾಡಿರ್ತಕ್ಕಂಥದ್ದು. ಆದರೆ ಇವರು ಹಂಗಾಮಿ ಜಿಲ್ಲಾಧ್ಯಕ್ಷರಾಗಿ 7 ತಿಂಗಳಾಗ್ತಾ ಇದೆ. ಇವತ್ತುವರೆಗೂ ಕೂಡ ಯಾವುದೇ ರೀತಿಯಾದಂಥ ಪಕ್ಷದ ಸಂಘಟನೆ ವಿಚಾರವಾಗಲಿ ಅಥವಾ ಒಂದು ಹೋರಾಟ ಆಗಲಿ ಯಾವುದನ್ನೂ ಕೂಡ ಇವರು ಮಾಡಿಲ್ಲ. ಬರೀ ಏನಕ್ಕೆ ಅಂದರೆ ಇವರು ಯಾವುದಾದ್ರು ನಮ್ಮ ನಾಯಕರದ್ದು ಒಂದು ಹುಟ್ಟುಹಬ್ಬದ ದಿನ ಒಂದು ಸೆಲೆಬ್ರೇಟ್ ಮಾಡೋದಕ್ಕೆ ಅಷ್ಟಕ್ಕೆ ಸೀಮಿತವಾಗಿದ್ದಾರೆ. ಅಷ್ಟು ಬಿಟ್ಟರೆ ಇವರು ಇವತ್ತುವರೆಗೂ ಕೂಡ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಅಳಲಾಗಲಿ ಒಂದು ಕಷ್ಟ ಆಗಲಿ ಕೇಳ್ತಕ್ಕಂಥದ್ದಿಲ್ಲ. ಇದನ್ನು ನಾನು ನೇರವಾಗಿ ನಮ್ಮ ಹಂಗಾಮಿ ಜಿಲ್ಲಾಧ್ಯಕ್ಷರನ್ನು ಪಕ್ಷದ ಸಂಘಟನೆ ಮಾಡಬೇಕು, ನಾವು ಹೋರಾಟಗಳು ಮಾಡಬೇಕು, ಪಕ್ಷವನ್ನು ಕಟ್ಟಬೇಕು ನಾವು ಸದೃಢವಾಗಿ ಅಂತೇಳ್ಬಿಟ್ಟು ನಾವೆಲ್ಲರೂ ಕೂಡ ಕೇಳಿಕೊಂಡಾಗ ಅದಕ್ಕೆ ಅವ್ರಿಗೆ ಯಾವುದೇ ರೀತಿ ಉತ್ತರ ಇಲ್ಲ. ಅದನ್ನು ಕೇಳಿರೋದ್ರಿಂದ ನಿನ್ನೆ ಸುಳ್ಳು ಹೇಳಿಕೆಗಳನ್ನು, ಬಾಲಿಶ ಹೇಳಿಕೆಗಳನ್ನು ಹಂಗಾಮಿ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮುಕ್ತಾ ಮುನಿಯಪ್ಪ ಅವರು ಹೇಳಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ದುರಾದೃಷ್ಟಕರ ಸಂಗತಿ. ಯಾಕಂದರೆ ನಾವು ವಿಶೇಷವಾಗಿ ನಾನು ಬೈ ಬ್ಲಡ್ಡು ಬೈ ಬರ್ತು ಜನತಾದಳ ಪಕ್ಷದಿಂದ ಎಂಟೈರ್ ನನ್ನ ಕುಟುಂಬ ಪಕ್ಷಕ್ಕಾಗಿ ದುಡ್ಕೊಂಡು ನಿಷ್ಠಾವಂತವಾಗಿ ನಾವು ಬಂದಿರತಕ್ಕಂಥವ್ರು. ಯಾವತ್ತೂ ಅಷ್ಟೇ ನಾವು ಪಕ್ಷದ ದ್ರೋಹ ಮಾಡಿಲ್ಲ. ಇದನ್ನು ನಾವು ಯಾರು ಮುಕ್ತಾ ಮುನಿಯಪ್ಪ ಅವರಿಂದ ನಾವು ಕಲಿತಕ್ಕಂಥ ಅವಶ್ಯಕತೆಯೂ ನಮಗಿಲ್ಲ, ಅಂಥ ಪರಿಸ್ಥಿತಿನೂ ಕೂಡ ನಮ್ಗೆ ಬಂದಿಲ್ಲ. ನಮ್ಮ ಬಾಂಧವ್ಯ ಏನು ಅಂತೇಳ್ಬಿಟ್ಟು ಸನ್ಮಾನ್ಯ ಈ ದೇಶ ಕಂಡಂತಹ ಹಾಗೂ ಈ ನಾಡು ಕಂಡಂತಹ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರು ಹಾಗೂ ನನಗೆ ಮಾರ್ಗದರ್ಶಿಗರು, ಹಿತೈಷಿಗಳು ಹಾಗೂ ನನ್ನ ಅಚ್ಚುಮೆಚ್ಚಿನ ನಾಯಕರಾದಂತಹ ಕುಮಾರಣ್ಣವರು ಏನು ಅಂತೇಳ್ಬಿಟ್ಟು, ಮತ್ತು ಈಗ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಗೊತ್ತು ನನ್ನ ಬಗ್ಗೆ ಏನು ಅಂತೇಳಿ. ಯಾಕಂದರೆ ನಾವು ಒಬ್ಬ ತಳಮಟ್ಟದಿಂದ ಹೋರಾಟಗಳ ಮುಖಾಂತರ ನಾವು ಬೆಳೆದು ಬಂದಿರತಕ್ಕಂಥವ್ರು, ಕಷ್ಟದಲ್ಲಿ ಬೆಳೆದು ಬಂದಿರತಕ್ಕಂಥವ್ರು. ನಾವು ಯಾವುದೇ ರೆಕಮೆಂಡ್ಗಳು ಇನ್ಫ್ಲೂಯೆನ್ಸಲ್ಲಿ ನಾವು ಬೆಳೆದು ಅಥವಾ ಯಾವುದೋ ಅಗರ್ಭ ಶ್ರೀಮಂತಿಕೆಯಲ್ಲಿ ನಾವು ಬೆಳೆದು ನಾವು ದೊಡ್ಡವರಾಗಿ ಇವತ್ತು ಈ ಮಟ್ಟಕ್ಕೆ ಬಂದಿಲ್ಲ. ನಮ್ಮ ಶ್ರಮದಿಂದ ಪಕ್ಷದಲ್ಲಿ ನನಗೆ ಕೊಟ್ಟಂಥ ಅವಕಾಶಗಳನ್ನು ನಾನು ಸದುಪಯೋಗ ಮಾಡಿಕೊಂಡು ನಾನು ಇವತ್ತು ಪಕ್ಷದಲ್ಲಿ ತಳಮಟ್ಟದಿಂದ ಇವತ್ತು ನಾನು ಇವತ್ತು ಈ ಮಟ್ಟವರೆಗೂ ಬೆಳೆದು ಬರಬೇಕಾದ್ರೆ ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರ ಆಶೀರ್ವಾದ ಅಂತ ಹೇಳ್ಬಿಟ್ಟು ನಾನು ತುಂಬ ಘಂಟಾಘೋಷವಾಗಿ ಹೇಳ್ತೀನಿ. ಯಾಕೆಂದರೆ ರಾಜಕೀಯ ಇರಲಿ ಹೋಗಲಿ, ರಾಜಕೀಯ ಬೇಕಂದ್ರೆ ರಾಜಕೀಯ ಮಾಡ್ತೀವಿ, ಇಲ್ಲಾಂದರೆ ನಾವು ಮನೇಲಿ ಇರ್ತೀವಿ. ನಮಗೇನು ರಾಜಕೀಯನೇ ನಂಬ್ಕೊಂಡು ಜೀವನ ಮಾಡಬೇಕು ಅಥವಾ ಬದುಕಬೇಕು ಅಂತ ಇವ್ರ ಥರ ನಾವು ರಾಜಕೀಯ ಮಾಡಿಕೊಂಡು ಜೀವನ ಮಾಡೋಕ್ಕೆ ನಾವು ಬಂದಿರೋರಲ್ಲ. ನಾವು ಸ್ವಾಭಿಮಾನಕ್ಕಾಗಿ ರಾಜಕೀಯ ಮಾಡ್ತಾ ಇದ್ದೀವಿ, ಒಂದು ಒಳ್ಳೆಯದಕ್ಕಾಗಿ, ಒಳ್ಳೆಯ ವಾತಾವರಣಕ್ಕಾಗಿ ನಾವು ಹೋರಾಟ ಮಾಡಿಕೊಂಡು ನಾವು ರಾಜಕೀಯ ಮಾಡ್ತಾ ಇದ್ದೀವಿ ಹೊರತು ನಾವು ಯಾವತ್ತೂ ಕೂಡ ಯಾವುದೋ ಹೇಳ್ತಾರೆ, ಇವತ್ತು ಇಡೀ ಚಿಕ್ಕಬಳ್ಳಾಪುರ ಜನನೇ ಹೇಳ್ತಾರೆ ಆಲ್ ಪಾರ್ಟಿ ಲೀಡ್ರು ಅಂತ, ಯಾರು ನನ್ನಲ್ಲ ಅನ್ನೋದು, ಆಲ್ ಪಾರ್ಟಿ ಲೀಡ್ರು ಅಂತ ಬಿಟ್ಟು ಯಾರು ನಂತಾರೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಕೂಡ ಇವತ್ತು ಪಬ್ಲಿಕ್ಕು ಅಥವಾ ಲೀಡರ್ಗಳ ಜೊತೆ ಮಾತಾಡಿ ಹೇಳ್ತಾರೆ ಏನು ಅಂತ ಹೇಳ್ಬಿಟ್ಟು ಈ ರೀತಿ ಕ್ಷುಲ್ಲಕ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅವರು. ಇವತ್ತು ನಾನು ಮುಕ್ತಾ ಮುನಿಯಪ್ಪ ಅವ್ರಿಗೆ ತುಂಬ ಸ್ಪಷ್ಟವಾಗಿ ನಾನು ಕೇಳ್ತಾ ಇದ್ದೀನಿ, ನೀವು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದೀನಿ ಅಂತ ಬಿಟ್ಟು ನಿನ್ನೆ ಹೇಳಿಕೆ ಕೊಡ್ತಾ ಇದ್ದೀರಾ. ತಾವು ನಗರಸಭೆ ಎಲೆಕ್ಷನ್ ನಡೆದು 3 ತಿಂಗಳಾಯಿತು, ಇವತ್ತುವರೆಗೂ ಕೂಡ ನೀವು ಯಾಕೆ ಅದ್ರ ವಿಚಾರವಾಗಿ ನೀವು ಧ್ವನಿ ಎತ್ತಲಿಲ್ಲ, ಅದ್ರ ವಿಚಾರವಾಗಿ ನೀವು ಏನು ಹೋರಾಟ ಮಾಡಿದ್ದೀರಿ ಅದಿಲ್ಲ. ನಿನ್ನೆ ಯಾರೋ ಪತ್ರಕರ್ತರು ಉದ್ದೇಶಪೂರ್ವಕವಾಗಿ ಏನೋ ಕೇಳ್ತಾರೆ ಅಂತ ಹೇಳ್ಬಿಟ್ಟು ನೀವು ಅದಕ್ಕೆ ಉತ್ತರ ಕೊಟ್ಟಿದ್ದೀರಾ. ಅದಕ್ಕೆ ನಂದು ಯಾವುದೇ ಅವ್ರು ಕೇಳಿದ್ದಾರೆ ಅಂತಕ್ಕಂಥದ್ದು ನಂದು ಯಾವುದೇ ತಕರಾರಿಲ್ಲ. ಆದರೆ ನಿಮಗಿರಬೇಕಾಗಿತ್ತು. ಇವತ್ತು ಸನ್ಮಾನ್ಯ ಕುಮಾರಣ್ಣವರು ಯಾವುದೇ ರೀತಿಯಲ್ಲೂ ಕೂಡ ನನ್ನನ್ನು ಪಕ್ಷದಿಂದ ನನ್ನನ್ನಾಗಲಿ ಮತ್ತು ನಮ್ಮ ಸಹಪಾಠಿಗಳಾಗಿ ವೀಣಾ ರಾಮು ಅವರು ಕೂಡ ನಗರಸಭಾ ಸದಸ್ಯರಾಗಿದ್ದಾರೆ. ನಾವಿಬ್ಬರೂ ಕೂಡ ಒಟ್ಟೊಟ್ಟಾಗಿ ಅವತ್ತಿಂದನೂ ಕೂಡ ಇದ್ದೀವಿ. ಅವತ್ತು 2020ರಲ್ಲಿ ನಾವು ಗೆದ್ದಿದ್ದು 2 ನಗರಸಭಾ ಸದಸ್ಯರುಗಳು. ಅವತ್ತು ನಾವು ಪಕ್ಷ ಬಿಟ್ಟು ಹೋಗ್ಬೇಕಾದ್ರೆ ಯಾವ ಕ್ಷಣದಲ್ಲೂ ಇರಲಿಲ್ಲ. ಕಾಂಗ್ರೆಸ್ ಅವರು 10-12 ಜನ ಹೋದ್ರು ಪಕ್ಷ ಬಿಟ್ಟು ಡಾಕ್ಟರ್ ಸುಧಾಕರ್ ಅವ್ರ ಜೊತೆ. ನಾವು ಅವತ್ತೂ ಕೂಡ ಪಕ್ಷಕ್ಕೋಸ್ಕರ ನೀತಿ ನಿಯತ್ತಾಗಿ ಅವತ್ತೂ ಕೂಡ ನಾವು ನಿಂತ್ಕೊಂಡವರು. ನೀವು ಅವತ್ತೂ ಕೂಡ ಏನೋ ಬೇರೆ ರಾಜಕೀಯ ಮಾಡಿದ್ರಿ ನೀವು. ಆದರೆ ನಾವು ಪಕ್ಷನ ಬಿಡಲಿಲ್ಲ. ಕುಮಾರಣ್ಣ ಅವರು ಏನು ಆದೇಶ ಕೊಟ್ಟರು ಆ ಆದೇಶದಂತೆ ನಾವು ಪಕ್ಷೇತರ ಅಭ್ಯರ್ಥಿಗೆ ನಾವು 2020ರಲ್ಲಿ ಆನಂದ್ ರೆಡ್ಡಿ ಬಾಬು ಅವರಿಗೆ ನಾವು ಮತವನ್ನು ಚಲಾವಣೆ ಮಾಡಿದ್ವಿ ಪಕ್ಷೇತರ ಅಭ್ಯರ್ಥಿಗೆ. ಆ ಸಮಯದಲ್ಲಿ ಉಪಾಧ್ಯಕ್ಷರಾಗಿ ಅವಕಾಶ ಸಿಕ್ತು ವೀಣಾ ಮೇಡಮ್ ಅವ್ರಿಗೆ, ಅವರು ಉಪಾಧ್ಯಕ್ಷರಾದರು. ಆದರೆ ಈಗ ಎಲೆಕ್ಷನ್ ಬಂದಿದೆ. ಈ ಎಲೆಕ್ಷನ್ ಬಂದಾಗ ನಮಗೆ ನಮ್ಮ JDS ಪಕ್ಷದಿಂದ ಯಾವುದೇ ರೀತಿಯಲ್ಲೂ ಕೂಡ ನಾನು ಮೀಟಿಂಗಲ್ಲೇ ಕೇಳಿದೆ, ಮೇಡಮ್ ಅವರು ಇದ್ದರು, ನಾನು ಕೂಡ ನಮ್ದು 2 ಸ್ಥಾನನೇ ಗೆದ್ದಿರೋದು. ಸನ್ಮಾನ್ಯ ಡಾಕ್ಟರ್ ಸುಧಾಕರ್ ಅವ್ರ ನೇತೃತ್ವದಲ್ಲಿ ಒಂದು ಸಭೆ ನಡೆದಾಗ ಅಲ್ಲೇ ನಾನು ಕೇಳಿದ್ದೆ, ದಯವಿಟ್ಟು ಕೂಡ ನನಗೂ ಅರ್ಹತೆ ಇದೆ, ನಾವು 2 ಸೀಟ್ ಗೆದ್ದಿದ್ದೀವಿ, ನಮ್ಮ JDS ಪಕ್ಷಕ್ಕೆ ದಯವಿಟ್ಟು ಕೂಡ ನೀವು ಅಧ್ಯಕ್ಷ ಸ್ಥಾನವನ್ನು ಬಿಟ್ಕೊಡ್ತಕ್ಕಂಥ ಒಂದು ಮನಸ್ಸು ಮಾಡಿ ಅಂತ ಹೇಳ್ಬಿಟ್ಟು ಇದೇ ಹಂಗಾಮಿ ಜಿಲ್ಲಾಧ್ಯಕ್ಷರು ಕೂಡ ಅವತ್ತಿದ್ದರು, ಅವ್ರ ನೇತೃತ್ವದಲ್ಲಿ ನಾನು ಕೇಳಿದ್ದೀನಿ. ಆದರೆ ನಮಗೆ ಅಧ್ಯಕ್ಷ ಸ್ಥಾನ ಆಗಲಿ ಉಪಾಧ್ಯಕ್ಷ ಸ್ಥಾನ ಆಗಲಿ ನಮಗೆ ಅವತ್ತು ಬಿಟ್ಕೊಡ್ಲಿಲ್ಲ. ಆದರೆ ನಾವು ಕಾಂಗ್ರೆಸ್ಗೆ ಮಾಡಿದ್ದು ಮತವನ್ನು ಕೊಟ್ಟಿದ್ದೀವಿ. ನಾವು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ರೀತಿ ಶಾಲು ಹಾಕ್ಕೊಂಡು ಅಥವಾ ಪಕ್ಷದ್ರೋಹಿ ಕೆಲಸ ನಾವು ಮಾಡಿಲ್ಲ.
ಮತವನ್ನ ಹಾಕಿದ್ದೀವಿ, ಅದನ್ನು ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಮತವನ್ನ ಕಾಂಗ್ರೆಸ್ಗೆ ಹಾಕಿದ್ದೀವಿ. ಆ ಮತವನ್ನ ಕಾಂಗ್ರೆಸ್ಗೆ ಹಾಕಬೇಕಾದ್ರೆ ಕಾರಣ ದೇನು, ಇವತ್ತು ಮುಕ್ತಾ ಮುನಿಯಪ್ಪ ಅವರು ಹಂಗಾಮಿ ಜಿಲ್ಲಾಧ್ಯಕ್ಷರು ಇವತ್ತು ಇಡೀ ಕ್ಷೇತ್ರದ ಜನತೆಗೆ ದಿಕ್ಕು ತಪ್ಪಿಸಕ್ಕಂಥ ಕೆಲಸ ಏನು ಮಾಡ್ತಾ ಇದ್ದಾರೆ, ಅವ್ರನ್ನ ಉಚ್ಚಾಟನೆ ಮಾಡಿದ್ವಿ, ಪಕ್ಷಾಂತರ ನಿಷೇಧ ಕಾಯ್ದೆಯಲ್ಲಿ ಕೇಸ್ ಹಾಕಿದ್ದೀವಿ, ಡೇಟ್ ಬರ್ತದೆ ಅದು ಇದು ಅಂತ ಬಿಟ್ಟು ಹೇಳ್ತಾ ಇದ್ದಾರಲ್ಲ ಅವರು, ಇದು ಶುದ್ಧ ಸುಳ್ಳು. ನಾವು ಅವತ್ತಿನ ದಿನ ಕಾಂಗ್ರೆಸ್ಗೆ ನಾವು ಮತ ಹಾಕಬೇಕಾದ್ರೆ ಮೊನ್ನೆ ನಡೆದಂಥ ನಗರಸಭಾ ಅಧ್ಯಕ್ಷರ ಎಲೆಕ್ಷನ್ನಲ್ಲಿ 2020ರಲ್ಲಿ ಇದೇ ನಮ್ಮ JDS ಪಕ್ಷ ಹಾಗೂ ಕಾಂಗ್ರೆಸ್ಸು ನಾವು ಮೈತ್ರಿ ಮಾಡ್ಕೊಂಡಿದ್ವಿ. ಇದು ತುಂಬ ಸ್ಪಷ್ಟ. ಅವತ್ತು ಇದೇ ಮುಕ್ತಾ ಮುನಿಯಪ್ಪ ಅವರು ಕೂಡ ಇದ್ರು, ಮೈತ್ರಿ ಮಾಡ್ಕೊಂಡಿದ್ವಿ ನಾವು. ಆ ಮೈತ್ರಿ ಮಾಡಿಕೊಂಡಾಗ ನಾವು ಗೆದ್ವಿ, 2 ಸ್ಥಾನ ನಾವು ಗೆದ್ದಿದ್ದೀವಿ, ಇನ್ನು ಮಿಕ್ಕಿದ್ದು 16 ಸ್ಥಾನ ಕಾಂಗ್ರೆಸ್ ಗೆಲ್ತು. ಸೊ ಆ ಮೈತ್ರಿ ಏನು ಮಾಡ್ಕೊಂಡಿದ್ವಿ, ಆ ಮೈತ್ರಿ ಆಧಾರದ ಮೇಲೆ ನಾವು ಆ ಒಂದು ಎಲ್ಲೋ ಒಂದು ಕಡೆ ನಮಗೆ ಪಕ್ಷದ ಒಂದು ನಮಗೆ ಕಟ್ಟುಪಾಡುಗಳಿದ್ದರೂ ಸಹಿತ ನಮ್ಮ ಪಕ್ಷದಲ್ಲಿ ಯಾವುದೇ ಅಧ್ಯಕ್ಷರು ಉಪಾಧ್ಯಕ್ಷರು ಸ್ಥಾನ ಯಾವುದೇ ಇಲ್ದಿರೋದ್ರಿಂದ ಅವರಿಂದ ನಾವು ನಗರಸಭಾ ಅವತ್ತು ಕಾಂಗ್ರೆಸ್ಸಿಂದ ನಗರಸಭಾ ಸದಸ್ಯರಾಗಿದ್ದರಿಂದ ಅದರ ಋಣವನ್ನು ಆ ಏನಂತೈತಿ ಒಂದು ನೀತಿ ನಿಜಾಯಿತಿ ಅಂತ ಏನು ಕರಿತೀವಿ, ಆ ನೀತಿ ನಿಜಾಯಿತಿ ಪ್ರಕಾರ ನಾವು ಇವತ್ತು ಅವ್ರಿಗೆ ಮತವನ್ನು ಹಾಕ್ತಕ್ಕಂಥ ಕೆಲಸವನ್ನ ಮಾಡಿದ್ದೀವಿ. ಸನ್ಮಾನ್ಯ ನಮ್ಮ ನಾಯಕರಾಗಿರ್ತಕ್ಕಂಥ ಕುಮಾರಣ್ಣವರು ಅವರ ಗಮನಕ್ಕೆ, ಅವರ ಜೊತೆಯಲ್ಲಿರ್ತಕ್ಕಂಥ ಒಬ್ಬರು ದೊಡ್ಡ ವ್ಯಕ್ತಿಗಳಿಗೆ ಮಾಹಿತಿ ತಿಳಿಸಿ, ಯಾಕೆಂದರೆ ಅವರು ತುಂಬ ಬ್ಯುಸಿ ಶೆಡ್ಯೂಲಲ್ಲಿ ಇದ್ದರು. ಕುಮಾರಣ್ಣವ್ರನ್ನ ನಾನು ಮಾತಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ಬೇಕು ವಿಚಾರ ಅಂತ ಹೇಳ್ಬಿಟ್ಟು ಸಾಕಷ್ಟು ಪ್ರಯತ್ನ ಮಾಡಿದೆ. ಕುಮಾರಣ್ಣವರು ಡೆಲ್ಲಿಯಲ್ಲಿದ್ದರು, ಹಾಗಾಗಿ ನನಗೆ ಸಂಪರ್ಕಕ್ಕೆ ಸಿಗಲಿಲ್ಲ. ಆಮೇಲೆ ಕುಮಾರಣ್ಣವರು ಆತ್ಮೀಯರು ಜೊತೆಯಲ್ಲೇ ಇರ್ತಕ್ಕಂಥವ್ರಿಗೆ ನಾನೇ ವಿಚಾರ ತಿಳಿಸಿ, ಸರ್ ಹಣ ಹಿಂಗಿಂಗಿದೆ, ಈ ಥರ ಈ ಥರ ಪರಿಸ್ಥಿತಿ ಇದೆ, ನಮಗೆ ಅವರು 2020ರಲ್ಲಿ ನಗರಸಭಾ ಸದಸ್ಯರಾಗಬೇಕಾದ್ರೆ ಅವತ್ತು ನಾವು ಮೈತ್ರಿ ಮಾಡ್ಕೊಂಡಿದ್ವಿ, ಆ ಇದ್ರ ಮೇಲೆ ಆಗಿದ್ದೀವಿ, ಇವತ್ತು ಬಂದು ನೀವು ಮತ ಕೊಡಬೇಕು ಅಂತ ಬಿಟ್ಟು ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಆ ಋಣ ತೀರಿಸಬೇಕಾಗಿರತಕ್ಕಂಥ ಒಂದು ಅವಶ್ಯಕತೆ ಇದೆ. ರಾಜಕಾರಣ ಇವತ್ತು ಇರುತ್ತೆ, ನಾಳೆ ಹೋಗುತ್ತೆ. ಆದರೆ ಪಕ್ಷದ ಅಂತೇಳ್ಬಿಟ್ಟು ಗೊತ್ತು, ಕುಮಾರಣ್ಣ ಗಮನಕ್ಕೆ ತಂದು ಇದನ್ನ ಮಾಡಬೇಕು ಅಂತೇಳ್ಬಿಟ್ಟು ಕೂಡ ಪ್ರಯತ್ನ ಮಾಡಿದ್ವಿ. ಆದರೆ ಕುಮಾರಣ್ಣವ್ರು ನಮ್ಗೆ ಸಂಪರ್ಕಕ್ಕೆ ಸಿಗಲಿಲ್ಲ. ಹಾಗಾಗಿ ದಯವಿಟ್ಟು ಕುಮಾರಣ್ಣವ್ರನ್ನ ಗಮನಕ್ಕೆ ದಯವಿಟ್ಟು ನೀವು ತನ್ನಿ ಅಂತೇಳ್ಬಿಟ್ಟು ನಾನು ಮೊದಲೇ ಹೇಳಿ, ಜೊತೆಗೆ ಇಲ್ಲಿಂದ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರನ್ನ ಇಲ್ಲಿಂದನೇ ಕುಮಾರಣ್ಣವ್ರ ಹತ್ರ ಕಳಿಸಿ ಸುಮಾರು ಅರ್ಧ ಗಂಟೆ ಚರ್ಚೆ ಮಾಡಿ ಯಾಕೆ ಕಾಂಗ್ರೆಸ್ಗೆ ಮತ ಹಾಕ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಸನ್ಮಾನ್ಯ ನಮ್ಮ ನಾಯಕರಾಗಿರ್ತಕ್ಕಂಥ ಕುಮಾರಣ್ಣವ್ರಿಗೆ ಇಲ್ಲಿನ JDS ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು 5 ಜನ ಹೋಗಿ ಎಲ್ಲ ವಿವರಿಸಿ ಬಂದಿರತಕ್ಕಂಥದ್ದು. ಇದು ಎಲ್ಲ ಚುನಾವಣೆಗೆ ಮುಂಚೆ ನಡೆದಿರ್ತಕ್ಕಂಥದ್ದು. ಯಾಕೆಂದ್ರೆ ಯಾವುದೇ ರೀತಿ ದ್ರೋಹ ಮಾಡ್ತಕ್ಕಂಥ ವ್ಯಕ್ತಿತ್ವ ನಮ್ದಲ್ಲ. ಪಕ್ಷಕ್ಕೆ ಇವತ್ತೂ ಕೂಡ ನಾವು ನಿಷ್ಠಾವಂತವಾಗಿ ಪ್ರಾಮಾಣಿಕವಾಗೇ ಇದ್ದೀವಿ. ನಾವು ಇವ್ರ ಥರ ಎಲ್ಲೋ ಒಂದು ಕಡೆ ಬೆಳಗ್ಗೆ ಅಲ್ಲಿ ಇನ್ನೊಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು ಟೇಬಲ್ಲು, ಆ ಟೇಬಲ್ಗಳು ರಾಜಕೀಯ ಮಾಡೋರಲ್ಲ ನಾವು. ಮತ್ತು ಯಾವುದೇ ರೀತಿ ನಾವು ಯಾವುದೋ ಇನ್ನೊಂದು ಒಂದು ಹೋರಾಟ ಎಂದು ಬರ್ತಾ ಇದೆ ಏನಂತ ಏನೋ ಇವರು ಏನೋ ಯಾವುದಕ್ಕೋ ಮಾರಾಟ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ. ಎಲ್ಲಿ ದುಡ್ಡಿತ್ತು, ಎಲ್ಲಿ ದುಡ್ಡಿರಲಿಲ್ಲ ಅಂತ ಹೇಳ್ಬಿಟ್ಟು ಇಡೀ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನಕ್ಕೆ ಗೊತ್ತಿತ್ತು ಅವತ್ತು. ಎಲ್ಲಿ ದುಡ್ಡಿತ್ತು, ಎಲ್ಲಿ ದುಡ್ಡಿರಲಿಲ್ಲ ಅಂತಕ್ಕಂಥದ್ದು ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನತೆಗೆ ಹಾಗೂ ಜಿಲ್ಲೆಯ ಜನತೆಗೆ ಗೊತ್ತಿತ್ತು. ಅವತ್ತು ನಾವು ದುಡ್ಡಿರೋ ಹತ್ರ ಏನೋ ದುಡ್ಡಿಗಾಗಿ ನಾವೇನಾದರೂ ಮಾರಾಟ ಆಗಿದ್ರೆ ನಾವು ಅವತ್ತು ದುಡ್ಡಿರೋ ಜಾಗದಲ್ಲೇ ನಾವು ಎಲ್ಲ ರೀತಿಯಾದಂಥ ಅವಕಾಶಗಳು ಬಂದವು ನಮಗೆ. ಆದ್ರೂ ಕೂಡ ಅದನ್ನೆಲ್ಲ ಪಕ್ಕಕ್ಕೆ ತಂದು ತಳ್ಳಿದ್ವಿ. ಯಾಕೆಂದ್ರೆ ಸ್ವಾಭಿಮಾನದ ಪ್ರಶ್ನೆಯಿಂದ ನಾವು ದುಡ್ಡಿಗಾಗಿ ಯಾವುದೇ ಕಾರಣಕ್ಕೂ ನಾವು ಮಾರಾಟ ಆಗಿಲ್ಲ. ಎಲ್ಲಿ ದುಡ್ಡು ಓಡಾಡ್ತು, ಎಷ್ಟೆಷ್ಟು ಕೋಟಿಗಳು ಖರ್ಚಾಯಿತು, ಏನೇನಾಯಿತು ಅಂತ ಹೇಳ್ಬಿಟ್ಟು ಇಡೀ ಜಗಜ್ಜಾಹೀರಾಗಿದೆ. ಹಾಗಾಗಿ ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ನಾವು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು. ನಾವು ಮೇಡಮ್ ಅವರು ಅಷ್ಟೇ, ನಾವು ಅಷ್ಟೇ, ಇವತ್ತೂ ಕೂಡ ನಾವು ಪಕ್ಷದಲ್ಲಿದ್ದೀವಿ. ಯಾವುದೇ ರೀತಿ ಕುಮಾರಣ್ಣವರು ನಮ್ಮನ್ನ ಏನು ಯಾವುದೇ ಕಾರಣಕ್ಕೂ ಕೂಡ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ಇಲ್ಲ. ಮತ್ತೆ ಹಂಗಾಮಿ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮುಕ್ತಾ ಮುನಿಯಪ್ಪ ಅವರು ಹೇಳ್ತಾರೆ, ಇವತ್ತು ಏನೋ ಇದರಲ್ಲಿ ಜಿಲ್ಲಾಧಿಕಾರಿಗಳ ಮುಂದೆ ನಾವು ಒಂದು ಪಿಟಿಷನ್ ಏನೋ ಅರ್ಜಿ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು, ಅದೂ ಕೂಡ ಶುದ್ಧ ಸುಳ್ಳು. ನಾನು ಅಲ್ಲೂ ಕೂಡ ಹೋಗಿ ಎಲ್ಲ ರೀತಿಯ ಲಕ್ಜರ್ ಬುಕ್ನ ಎಲ್ಲ ಶೋಧನೆ ಮಾಡಿಸಿ ಬಂದೆ. ಯಾವುದೇ ರೀತಿ ಇವರು ಡಿಸ್ಕ್ವಾಲಿಫಿಕೇಷನ್ಗೆ, ಅದು ಫಸ್ಟ್ ಆಫ್ ಆಲ್ ನಮ್ದು ಬರೋದೇ ಇಲ್ಲ, ಡಿಸ್ಕ್ವಾಲಿಫಿಕೇಷನ್ಗೆ ಅಪ್ಲಿಕೇಬಲ್ ಆಗಲ್ಲ. ಆದರೆ ಇವರು ಕ್ರಮ ತಗೋಬೇಕು ನಾವು DCಗೆ ಅಂತ ಹೇಳ್ಬಿಟ್ಟು ತಪ್ಪು ಮಾಹಿತಿಗಳನ್ನು ಮಾಧ್ಯಮದ ಮುಖಾಂತರ ಜನರಿಗೆ ತಪ್ಪು ಸಂದೇಶ, ಜವಾಬ್ದಾರಿ ಸ್ಥಾನದಲ್ಲಿದ್ದು ತಪ್ಪು ಸಂದೇಶ ಕೊಡ್ತಾ ಇರ್ತಕ್ಕಂಥದ್ದು ಇದೆಯಲ್ಲ, ನಿಜವಾಗ್ಲೂ ಕೂಡ ಇದು ಅಕ್ಷಮಕರವಾದಂತಹ ಒಂದು ಅಪರಾಧನೆ ಅಂತ ಬಿಟ್ಟು ನಾನು ಹೇಳ್ತೀನಿ. ಯಾಕೆಂದ್ರೆ ಇವತ್ತು ಜಿಲ್ಲಾಧಿಕಾರಿಗಳ ಮುಂದೆ ಇವರು ಯಾವುದೇ ರೀತಿಯಾದಂತಹ ಒಂದು ಅರ್ಜಿಯನ್ನ ನಮ್ಮನ್ನ ಪಕ್ಷದಿಂದ ಕಿತ್ತಾಕಬೇಕು ಅಂತ ಹೇಳ್ಬಿಟ್ಟು ಯಾವುದೇ ರೀತಿಯಾದಂಥ ಅರ್ಜಿ ಕೊಟ್ಟಿಲ್ಲ. ಮತ್ತೆ ನಮ್ಮ ನಾಯಕರಾಗಿರ್ತಕ್ಕಂಥ ಕುಮಾರಣ್ಣವರು, ನಮಗೆ ಹೆಮ್ಮೆ ಇದೆ, ಇವತ್ತು ಒಬ್ಬ ತಳವರ್ಗದಿಂದ ತಳಮಟ್ಟದಿಂದ ಒಬ್ಬ ನಾವು ಬೆಳೀತಾ ಇದ್ದೀವಿ ಅಂತ ಹೇಳಿದ್ರೆ ಇವ್ರಿಗೆ ಇವತ್ತು ಸಹಿಸಕ್ಕಾಗ್ತಾ ಇಲ್ಲ. ಇವತ್ತು ನಮ್ಮ JDS ಪಕ್ಷನ ಇವತ್ತೇನಾದರೂ ಈ ಮಟ್ಟಕ್ಕೆ ತಳಮಟ್ಟಕ್ಕೆ ಈ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಬರಬೇಕಾದ್ರೆ ಇಂಥವ್ರಿಂದಲೇ ಮೂಲ ಕಾರಣ ಅಂತ ಹೇಳ್ಬಿಟ್ಟು ನೇರವಾಗಿ ಸ್ಪಷ್ಟವಾಗಿ ಹೇಳೋದಕ್ಕೆ ಇವತ್ತು ನಾನು ನಮ್ಮ ಪಕ್ಷದ ಮುಖಂಡರುಗಳಿಗೆ, ನಾಯಕರುಗಳಿಗೆ, ಹೈಕಮಾಂಡು ಮತ್ತು ಇಲ್ಲಿ ಜನತೆಗೆ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.